ಎಷ್ಟೋ ಸಲ ದಾರಿಯಲ್ಲಿ ನಡೀತಿದ್ದಾಗ ಈ ಸಣ್ಣ ಪುಟ್ಟ ತುಂಡುಗಳು ನಮ್ಮ ಕಾಲಿಗೆ ಚುಚ್ಕೊಳತ್ವೆ. ಆದ್ರೆ ಯಾವುದೇ ಕಾರಣಕ್ಕೂ ಅದಕ್ಕೆ ಅವಮಾನ ಮಾಡಬೇಡಿ. ಅದರ ದುರ್ಭಾಗ್ಯದ ಬಗ್ಗೆ, ಅದರ ಭಾಗ್ಯದ ಬಗ್ಗೆ, ಅದರ ಆಕಾರದ ಬಗ್ಗೆ ಯಾವತ್ತೂ ಅಪಹಾಸ್ಯ ಮಾಡಬೇಡಿ. ಯೋಚನೆ ಮಾಡಿ ನೋಡಿ, ಒಂದ್ ವೇಳೆ ಬಿರುಗಾಳಿ ಬಂದ್ರೆ ಆಗ ಇದೇ ತುಂಡು ನಿಮ್ಮ ಕಣ್ಣಿಗೆ ಹೋದ್ರೆ ಅದರಿಂದ ನಿಮಗೆ ಕಷ್ಟ ಆಗತ್ತೆ, ತುಂಬಾ ನೋವಾಗತ್ತೆ. ಅದೇ ರೀತಿ ಜೀವನದಲ್ಲಿ ಯಾವ ವ್ಯಕ್ತಿಗೂ ನೀವು ಅವಮಾನ ಮಾಡಬೇಡಿ. ಯಾವಾಗ್ಲೂ ಎಲ್ಲರನ್ನೂ ಗೌರವದಿಂದ ನೋಡಿ. ನೀವು ಯಾರಿಗಾದರೂ ಅವಮಾನ ಮಾಡಿದ್ರೆ, ಯಾರನ್ನಾದ್ರೂ ಕೀಳಾಗಿ ನೋಡಿದ್ರೆ, ಬಹುಶಃ ಅದೇ ವ್ಯಕ್ತಿ ಸಮಯ ಬಂದಾಗ ನಿಮಗೆ ಶತ್ರು ಆಗಬಹುದು, ನಿಮ್ಮನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸಬಹುದು. ಅದಕ್ಕೆ ಒಬ್ಬರ ಆಕಾರವನ್ನು ನೋಡಿ ಅವರಿಗೆ ಗೌರವ ಕೊಡಬೇಡಿ. ಈ ಪ್ರಪಂಚದಲ್ಲಿ ಎಲ್ಲರನ್ನೂ ಗೌರವಿಸಿ, ಎಲ್ಲರನ್ನೂ ಪ್ರೀತಿಸಿ. ಹಾಗೆ ಬನ್ನಿ, ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.